Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೃದಯಾಘಾತದಷ್ಟೇ ಅಪಾಯಕಾರಿಯಾಗಿರುವ ಪಾರ್ಶ್ವವಾಯು ಚಳಿಗಾಲದಲ್ಲಿ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಪ್ರಾಣಾಂತಕ ಸ್ಟ್ರೋಕ್ನಿಂದ ಪಾರಾಗೋದು ಹೇಗೆ? ಬ್ರೈನ್ ಸ್ಟ್ರೋಕ್ನಿಂದ ಬದುಕು ಉಳಿಸಿಕೊಳ್ಳಲು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಯ ಕ್ರಮಗಳ ಬಗ್ಗೆ ವಿವರಣೆ ಇಲ್ಲಿದೆ.
ಬ್ರೈನ್ ಸ್ಟ್ರೋಕ್ ದೇಹದ ಮೇಲೆ ಹಲವು ರೀತಿಯಲ್ಲಿ ಪರಿಣಾಮವನ್ನ ಬೀರಬಹುದು. ಇದನ್ನು ಪಾರ್ಶ್ವವಾಯು ಎಂದು ಕರೆಯಬಹುದು. 50 ವರ್ಷ ಮೇಲ್ಪಟ್ಟವರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ 30ರಿಂದ 35 ವರ್ಷದೊಳಗಿನವರಲ್ಲಿಯೂ ಈ ಸಮಸ್ಯೆ ಕಂಡುಬರುತ್ತಿದೆ. ಚಳಿಗಾಲದಲ್ಲಿ ಮೆದುಳಿನ ಸ್ಟ್ರೋಕ್ ಅಪಾಯವು ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಹಾಗಾದ್ರೆ ಇದರ ಹಿಂದಿನ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ವೈದ್ಯಕೀಯ ಪರಿಭಾಷೆಯಲ್ಲಿ ಇದನ್ನ ಇಂಟ್ರಾಕ್ರೇನಿಯಲ್ ಹೆಮರೇಜ್ ಎಂದು ಕರೆಯಲಾಗುತ್ತದೆ. ಬ್ರೈನ್ ಸ್ಟ್ರೋಕ್ಗೆ ಹಲವು ಕಾರಣಗಳಿರಬಹುದು. ವ್ಯಕ್ತಿಯ ತಲೆಗೆ ಗಂಭೀರವಾದಂತಹ ಗಾಯ, ಅಪಘಾತ, ತಲೆಗೆ ಯಾವುದೇ ರೀತಿಯ ಗಾಯವು ಬ್ರೈನ್ ಸ್ಟ್ರೋಕ್ಗೆ ಕಾರಣವಾಗಬಹುದು. ಅಷ್ಟೇ ಅಲ್ಲ, ಅಧಿಕ ರಕ್ತದೊತ್ತಡ ಕಾರಣದಿಂದಾಗಿ ಇದು ಮೆದುಳಿನ ನರಗಳು, ರಕ್ತನಾಳಗಳ ಗೋಡೆಗಳನ್ನು ಹಾನಿಗೊಳಿಸುತ್ತದೆ ಮತ್ತು ರಕ್ತನಾಳಗಳ ರಕ್ತಸ್ರಾವ ಅಥವಾ ಸಿಡಿಯುವಿಕೆಗೆ ಕಾರಣವಾಗಬಹುದು. ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯು ಬ್ರೈನ್ ಸ್ಟ್ರೋಕ್ಗೆ ಕಾರಣವಾಗಬಹುದು. ಇನ್ನು ಅಪಧಮನಿಗಳಲ್ಲಿ ಕೊಬ್ಬಿನ ಶೇಖರಣೆಯಿಂದಾಗಿ ಸ್ಟ್ರೋಕ್ ಅಪಾಯವು ಹೆಚ್ಚಾಗುತ್ತದೆ. ಮೆದುಳಿನ ರಕ್ತನಾಳಗಳ ಗೋಡೆಗಳೊಳಗಿನ ಅಮಿಲಾಯ್ಡ್ ಪ್ರೋಟೀನ್ನಿಂದಾಗಿ ಮೆದುಳಿನ ರಕ್ತಸ್ರಾವವು ಸಂಭವಿಸುತ್ತದೆ. ಮೆದುಳಿನ ಅಂಗಾಂಶದ ಮೇಲೆ ಒತ್ತಡವನ್ನ ಉಂಟು ಮಾಡುವ ಮೆದುಳಿನ ಗೆಡ್ಡೆಗಳು ರಕ್ತಸ್ರಾವ ಮತ್ತು ಮೆದುಳಿನ ರಕ್ತಸ್ರಾವಕ್ಕೆ ಕಾರಣವಾಗಬಹುದು. ಧೂಮಪಾನ, ಅತಿಯಾಗಿ ಆಲ್ಕೋಹಾಲ್ ಅಥವಾ ಕೊಕೇನ್ ಸೇವನೆಯು ಬ್ರೈನ್ ಸ್ಟ್ರೋಕ್ ಅಪಾಯವನ್ನ ಹೆಚ್ಚಿಸುತ್ತದೆ. ಮೆದುಳಿಗೆ ಸರಿಯಾದ ಪ್ರಮಾಣದ ಆಮ್ಲಜನಕ ಸಿಗದೇ ಇದ್ದಾಗ ಮೆದುಳಿನ ಜೀವಕೋಶಗಳು ಸಾಯಲಾರಂಭಿಸುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ದೇಹದ ಚಟುವಟಿಕೆಯು ಪರಿಣಾಮವನ್ನ ಬೀರಲು ಪ್ರಾರಂಭಿಸುತ್ತದೆ. ಇದನ್ನ ಇಂಟ್ರಾಕ್ರೇನಿಯಲ್ ಹೆಮರೇಜ್ ಅಥವಾ ಸೆರೆಬ್ರಲ್ ಹೆಮರೇಜ್ ಎಂದು ಕರೆಯಲಾಗುತ್ತದೆ. 3ರಿಂದ 4 ನಿಮಿಷಗಳಿಂದ ಹೆಚ್ಚು ಕಾಲ ಆಮ್ಲಜನಕದ ಕೊರತೆ ಇದ್ರೆ ನಂತರ ಮೆದುಳಿನ ನರಗಳು ಕೆಟ್ಟದಾಗಿ ಪರಿಣಾಮವನ್ನ ಬೀರುತ್ತವೆ. ಈ ಕಾರಣದಿಂದಾಗಿ ಮೆದುಳಿನ ನರಗಳು ಹೆಚ್ಚು ಪರಿಣಾಮವನ್ನ ಬೀರುತ್ತವೆ. ಇಂತಹ ಸಂದರ್ಭದಲ್ಲಿ ದೇಹದ ಯಾವುದೇ ಭಾಗದಲ್ಲಿ ಪಾರ್ಶ್ವವಾಯು ಉಂಟಾಗಬಹುದು. ದೇಹದ ಯಾವುದೇ ಭಾಗದಲ್ಲಿ ಮರಗಟ್ಟುವಿಕೆ ಅಥವಾ ದೌರ್ಬಲ್ಯ, ತಿನ್ನಲು ಮತ್ತು ಕುಡಿಯಲು ಕಷ್ಟವಾಗಬಹುದು. ದೃಷ್ಟಿಯ ಮೇಲೆ ಪರಿಣಾಮವನ್ನ ಬೀರುತ್ತದೆ. ರೋಗಗ್ರಸ್ತವಾಗುವಿಕೆ ಮತ್ತು ತಲೆನೋವು ಇದು ವ್ಯಕ್ತಿಯ ಸಾವಿಗೂ ಕೂಡ ಕಾರಣವಾಗಬಹುದು.
ನೀವು ಮೆದುಳಿನ ರಕ್ತಸ್ರಾವವನ್ನ ತಪ್ಪಿಸಲು ಬಯಸಿದ್ರೆ ಯಾವಾಗಲೂ ನಿಮ್ಮ ಬಿಪಿಯನ್ನ ಪರೀಕ್ಷಿಸುತ್ತೀರಿ. ವಿಶೇಷವಾಗಿ ಅಧಿಕ ಬಿಪಿ ರೋಗಿಯು ತನ್ನ ಬಿಪಿಯನ್ನ ಆಗಾಗ್ಗೆ ಪರೀಕ್ಷಿಸುತ್ತಿರಬೇಕು. ಅಧಿಕ ಕೊಲೆಸ್ಟ್ರಾಲ್ ಅನ್ನ ನಿಯಂತ್ರಿಸಲು ತೂಕವನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಅಂತಹ ಪರಿಸ್ಥಿತಿಯಲ್ಲಿ ಆಲ್ಕೋಹಾಲ್ ತ್ಯಜಿಸುವುದು ಒಳಿತು. ಆರೋಗ್ಯಕರ ಆಹಾರವನ್ನ ತೆಗೆದುಕೊಳ್ಳಿ ಮತ್ತು ಪ್ರತಿದಿನ ವ್ಯಾಯಾಮವನ್ನ ಮಾಡಿ. ನಿಮಗೆ ಮಧುಮೇಹ ಇದ್ರೆ ಯಾವಾಗಲೂ ಸಕ್ಕರೆಯನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಈ ಋತುವಿನಲ್ಲಿ ರಕ್ತ ದಪ್ಪವಾಗೋದ್ರಿಂದ ಚಳಿಗಾಲದಲ್ಲಿ ಬ್ರೈನ್ ಸ್ಟ್ರೋಕ್ ಅಪಾಯವು ಹೆಚ್ಚಾಗುತ್ತದೆ. ತೆಳುವಾದ ರಕ್ತನಾಳವು ಕಿರಿದಾಗುತ್ತದೆ. ಈ ಕಾರಣದಿಂದಾಗಿ ರಕ್ತದ ಮೇಲೆ ಒತ್ತಡವಿರುತ್ತದೆ. ರಕ್ತ ಹೆಪ್ಪುಗಟ್ಟುವಿಕೆಯು ಅಪಾಯವನ್ನ ಹೆಚ್ಚುಂಟು ಮಾಡುತ್ತದೆ. ರಕ್ತದೊತ್ತಡ ರೋಗಿಗಳಿಗೆ ಮೆದುಳಿನ ಪಾರ್ಶ್ವವಾಯು ಅಪಾಯವನ್ನ ಹೆಚ್ಚಿಸುತ್ತದೆ. ರಕ್ತದೊತ್ತಡ ಹೆಚ್ಚಾದ್ರೆ ಮೆದುಳಿನ ನರಗಳು ಸಿಡಿಯಬಹುದು ಅಥವಾ ಇದು ಅಡಚಣೆಯನ್ನ ಉಂಟು ಮಾಡಬಹುದು. ಚಳಿಗಾಲದಲ್ಲಿ ಬಿಪಿಯನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಬ್ರೈನ್ ಸ್ಟ್ರೋಕ್ ರೋಗಿಯನ್ನ 3 ಗಂಟೆಗಳ ಒಳಗೆ ಆಸ್ಪತ್ರೆಗೆ ಕರೆದೊಯ್ಯುವುದು ಬಹಳ ಮುಖ್ಯವಾಗಿದೆ. ಟೈಪ್ 2 ಮಧುಮೇಹ ರೋಗಿಗಳು, ಅಧಿಕ ರಕ್ತದೊತ್ತಡ ರೋಗಿಗಳು, ಅಧಿಕ ತೂಕ ಹೊಂದಿರುವ ಜನರು, ಧೂಮಪಾನ, ಮದ್ಯಪಾನ ಮತ್ತು ಅತಿಯಾದ ಗರ್ಭ ನಿರೋಧಕ ಮಾತ್ರೆಗಳನ್ನು ಸೇವಿಸುವ ಜನರು, ಕೊಲೆಸ್ಟ್ರಾಲ್ ಹೆಚ್ಚಿದ ಜನರು ಸ್ಟ್ರೋಕ್ ವಿಷಯದಲ್ಲಿ ಸುರಕ್ಷಿತವಾಗಿರಬೇಕು. Desk bureau, Zee Kannada news, Bengaluru.